ಈ ಭೂಮಿಯ ಸೃಷ್ಟಿ ಮತ್ತು ವಿನಾಶ ಶಿವನ ತಾಂಡವದಿಂದಾನೇ ಆಗತ್ತೆ. ಶಿವನಿಗೆ ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ. ಶಿವ ಈ ಭೂಮಿಯ ಪಾಲನೆನೂ ಮಾಡ್ತಾರೆ, ವಿನಾಶನೂ ಮಾಡ್ತಾರೆ. ನಮಸ್ತೆ ಎಲ್ರಿಗೂ. ಇವತ್ತಿನ ಕನ್ನಡ ಡಾಕ್ಯುಮೆಂಟ್ರಿ ಚಾನೆಲ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ದಿನ ನಾವು ತಿಳ್ಕೊತಿರೋದು ಕೈಲಾಸ ಪರ್ವತದ ರಹಸ್ಯದ ಬಗ್ಗೆ. ನಾಸಾದವರು ಈ ಪರ್ವತನ ಸೆಂಟರ್ ಆಫ್ the world ಅಂತ ಕರೀತಾರೆ. ಕೈಲಾಸ ಪರ್ವತದ ಬಳಿ ಎರಡು ಸರೋವರ ಇತ್ತು. ಈ ಎರಡು ಸರೋವರಗಳು ಮಾನಸ ಸರೋವರ ಮತ್ತು ರಾಕ್ಷಸ ಸರೋವರ. ಮಾನಸ ಸರೋವರ ದೇವರ ಸರೋವರ ಎನ್ನಲಾಗಿದೆ. ಇಲ್ಲಿ ಸ್ನಾನ ಮಾಡಿದರೆ, ಇಲ್ಲಿನ ನೀರು ಕುಡಿದ್ರೆ ಚರ್ಮ ಕಾಯಿಲೆ ಮುಕ್ತಿಯಾಗತ್ತೆ, ಇಲ್ಲಿನ ಜನ ಪಾವನ ಆಗ್ತಾರೆ ಅಂತ ನಂಬಿಕೆ, ಹಾಗೆ ಸತ್ಯ ಕೂಡ. ರಾಕ್ಷಸ ಸರೋವರ ನೀರು ಅಪವಿತ್ರ ಎಂದು ಪರಿಗಣಿಸಲಾಗಿದೆ. ಯಾಕೆಂದ್ರೆ ಲಂಕಾ ರಾಜ ರಾವಣ ಶಿವನ ಪ್ರತ್ಯಕ್ಷ ಹಾಗೂ ವರಕ್ಕಾಗಿ ತಪಸ್ಸಿಗೆ ಕುಳಿತಾಗ ಒಂಬತ್ತು ಶಿರಗಳನ್ನು ಕತ್ತರಿಸಿ ಹತ್ತನೇ ಶಿರ ಕತ್ತರಿಸುವ ವೇಳೆ ಶಿವ ಪ್ರತ್ಯಕ್ಷನಾಗಿ ವರ ನೀಡಿದ್ದರು. ಆದರೆ ರಾವಣ ರಕ್ತ ಬಿದ್ದ ಕಾರಣ ಇಲ್ಲಿ ರಾಕ್ಷಸತನ ಈಗಲೂ ಇದೆ. ಮನುಷ್ಯ ಈ ಸರೋವರದ ನೀರು ಕುಡಿದ್ರೆ ಸೀರಿಯಸ್ ಹೆಲ್ತ್ ಇಶ್ಯೂಸ್ ಆಗತ್ತೆ, ಜೀವನದಲ್ಲಿ ಸೀರಿಯಸ್ ಪ್ರಾಬ್ಲಮ್ಸ್ ಎದುರಾಗುತ್ತೆ. ದಂತಕಥೆಯ ಪ್ರಕಾರ ಈ ಸರೋವರದಲ್ಲಿ ಕರ್ಮದ ಪ್ರೇತಾತ್ಮಗಳಿವೆ. ಈಗಲೂ ಕೂಡ ಕೈಲಾಸದ ಪರ್ವತದಿಂದ ಶಿವನ ಢಮರುಗ ಶಬ್ದ ಮತ್ತು ಓಂಕಾರ ಕೇಳಿ ಬರುತ್ತೆ ಅಂತ ಇಲ್ಲಿರುವ ಜನರು ಹೇಳ್ತಾರೆ. ದೇವರ ರಹಸ್ಯ ಇಂದಿಗೂ ನಿಗೂಢವಾಗಿಯೇ ಇದೆ.
ಇಂದಿನ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತಷ್ಟು ವಿಡಿಯೋಗಳೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ ನಮ್ಮ Kannada Docs ಚಾನೆಲ್ನಲ್ಲಿ. ಧನ್ಯವಾದಗಳು.